Praise Lord. चार वर्सां तान पयलें एक्सिडेंट जाल्लें, हात तिके वयर सर वय सर्जरी बरा जाला आनीक दूख आसा.
Accident जाल्लें गे? हां, दूख आसा गे?
मागीर फिफ्टीन इयर्स पयलें म्हाका हे जालें आर्पीस.
फिफ्टीन इयर्स
वय, आतां नमनेस आसा आनीक वय वय
नमनेस आसा गे? आनी आती आतां वयर व्हरूंक जायना गे?
जायना. वय, दूख आसा, सर्जरी बरा जाला.
दूख आहा गे? पळय हात वयर करा, कितलो वता, कितलो mission तितलो गे?
चड चड आराधना करूंक जायना.
आं, तितलेच.
वय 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 वय
ओके ओके. जेजू तुमकां सुटका दिता पातयेणी आसा गे?
वय आसा.
ಓಕೆ. ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಸಹೋದರಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ಅವಘಡದಿಂದ ಇವರನ್ನು ತಪ್ಪಿಸಿ ಕಾಪಾಡಿದ್ದಿ ಕರ್ತನೆ. ಕೀರ್ತನೆ ಅರವತ್ತೆಂಟು ಇಪ್ಪತ್ತನೇ ವಾಕ್ಯ ಹೇಳ್ತದೆ, ಮರಣದಿಂದ ತಪ್ಪಿಸುವುದಕ್ಕಾಗಿ ನೀನು ದೇವರಾಗಿದ್ದೆ ಎಂಬುದಾಗಿ. ಇವರ ಕೈ ಕರ್ತನೆ ಪೂರ್ಣವಾಗಿ ಮೇಲಕ್ಕೆ ಹೋಗುವಂತೆ ಸಹಾಯ ಮಾಡು. ಇವರ ಕೈಯನ್ನು ಬಂಧಿಸಿರುವ ಬಂಧನ ಅಡಿಯಲಿ, ಭುಜದ ಮೇಲಿರುವ ಕೈಯ ಮೇಲಿರುವ ನೋವೆಲ್ಲ ಬಿಟ್ಟು ಹೋಗಲಿ, ನಮ್ನೆಸ್ ಎಲ್ಲ ಬಿಟ್ಟು ಹೋಗಲಿ, ಎಲ್ಲ ನಮ್ನೆಸ್ಗಳು ಬಿಟ್ಟು ಹೋಗಲಿ. ಇವರ ಮುಖದ ಮೇಲೆ, ಇವರ ಬಲಗೈಯ ಮೇಲೆ ಸೌಖ್ಯ ಪ್ರಕಟ ಆಗಲಿ ಯೇಸುವಿನ ನಾಮದಲ್ಲಿ. ನೂರೇಳು ಕೀರ್ತನೆ ಇಪ್ಪತ್ತನೇ ವಾಕ್ಯ, ಆತನು ತನ್ನ ವಚನವನ್ನು ದೂತನಂತೆ ಕಳಿಸಿ ಅವರಿಗೆ ಸೌಖ್ಯ ಕೊಟ್ಟನು, ಸಮಾಧಿಗೆ ಸೇರದಂತೆ ಕಾಪಾಡಿದನು. ಈ ವಾಕ್ಯದ ಶಕ್ತಿಯನ್ನು ಇವರಲ್ಲಿ ಯೇಸು ನಮ್ಮ ರಿಲೀಸ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ. Name of Jesus, name of Jesus, freedom, freedom, freedom in the name of Jesus, freedom in the name of Jesus. Free ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ. ರೆಮೆಕೆ ಶಂದಲೆ ರೋಕೋ ಲಿಬಕ ಸಂದಲ ರಿಬೆಕೆ ಟೆರಿಬ ರೋಕೋ ಲಿಬಕ ಸತ ಲಕ ತರಬ. ಫೈ ಫ್ರೀ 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 ಆಗಲಿ ಯೇಸು ನಾಮದಲ್ಲಿ. ಕೈ ಫ್ರೀ ಆಗಲಿ, ಕೈ ಫ್ರೀ ಆಗಲಿ, ಕೈ ಫ್ರೀ ಆಗಲಿ, ಕೈ ಫ್ರೀ ಆಗಲಿ ಯೇಸು ನಾಮದಲ್ಲಿ. ಕೈ ಫ್ರೀ ಆಗಲಿ, ಫ್ರೀ ಆಗಲಿ in the name of Jesus. Free ಆಗಲಿ, ಫ್ರೀ ಆಗಲಿ ನೇಮ್ ಆಫ್ Jesus. ಫ್ರೀ ಆಗಲಿ ನೇಮ್ ಆಫ್ Jesus. ಫ್ರೀ ಆಗಲಿ ಯೇಸುವಿನ ನಾಮದಲ್ಲಿ. ಮೇಡಿ, ಕೆಳಗೆ ಮಾಡಿ, ಕೆಳಗೆ ಮಾಡಿ ಯೇಸು ನಾಮದಲ್ಲಿ. ಮೇಲೆ ಮಾಡಿ, ಮೇಲೆ ಮಾಡಿ, ಕೆಳಗೆ ಮಾಡಿ, ಮೇಲೆ ಮಾಡಿ, ಮೇಲೆ ಮಾಡಿ ಯೇಸು ನಾಮದಲ್ಲಿ. ಕೆಳಗೆ ಮಾಡಿ, ಮೇಲೆ ಮಾಡಿ. ನೋವುಂಟಾ? ನೋವುಂಟಾ?
ಇಲ್ಲ ಇಲ್ಲ
ನೋವುಂಟಾ?
ಇಲ್ಲ ಇಲ್ಲ, ಹೌದು, ಫುಲ್ ಫ್ರೀ ಆಯ್ತು.
ಹೋಯ್ತು. ನಮ್ನೆಸ್ ಹೋಯ್ತಾ?
ಸ್ವಲ್ಪ ಉಂಟು ಇಲ್ಲಿ.
ಎಲ್ಲಿ ಉಂಟು? ಯೇಸುವಿನ ನಾಮದಲ್ಲಿ ತಲೆಯಲ್ಲಿ ಮುಖದಲ್ಲಿರುವ ನಮ್ನೆಸ್ಗಳು ಬಿಟ್ಟು ಹೋಗಲಿ. ತಲೆಯ ನರಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. Free in the name of Jesus. Free ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ನಮ್ನೆಸ್ ಈಗಲೇ ಪೂರ್ಣವಾಗಿ ಬಿಟ್ಟು ಹೋಗಲಿ. Out in the name of Jesus, out in the name of Jesus. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಬಿಟ್ಟು ಹೋಗಲಿ, ಅದು ಬಿಟ್ಟು ಹೋಗಲಿ, ಬಿಟ್ಟು ಹೋಗಲಿ. Out, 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 name of Jesus. ಯೇಸು ನಾಮದಲ್ಲಿ ಸೌಖ್ಯ ಉಂಟಾಗಲಿ, ಸೌಖ್ಯ ಉಂಟಾಗಲಿ. ಸೌಖ್ಯ ಮಾತಾಡ್ತಾ ಇದ್ದೇನೆ, ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ.
ಅವ್ರು ಹೇಳುದರೊಳಗೆ ಆ ನಮ್ನೆಸ್ ಎಲ್ಲ ಬಿಟ್ಟು ಹೋಗಲಿ ಪೂರ್ಣವಾಗಿ.
ಇಲ್ಲದೆ ನನ್ನನ್ನು ತುಂಬಿಸಯ್ಯ,
Name of Jesus, name of Jesus, name of Jesus. ಎಬ್ಬಿಸಿ ಅವರು.
ನನ್ನನ್ನು ತುಂಬಿಸಯ್ಯ.
ರಬಕ ಶೇತೆ ಲಿಬ ರಕ ಸಕತರ. ಮೆಲ್ಲ ಮೆಲ್ಲಗೆ ಮೆಲ್ಲಗೆ.
ಪರಿಶುದ್ಧ ಆತ್ಮನೇ, ಪರಿಶುದ್ಧ ಆತ್ಮನೇ.
ಈಗ ಉಂಟಾ ನಮ್ನೆಸ್?
ಏಯ್ಟಿ ಪರ್ಸೆಂಟ್ಗೆ ಅಲ್ಲೇ.
ಏಯ್ಟಿ ಪರ್ಸೆಂಟ್ ಗೆಲೆ ಹಂಗದ ಓಚ ಬೈಲೆ ಪೂರ ಬತ್ತ ಅಲ್ಲ.
ವೈ ವೈ
ಕೈದು ವಿಷಯ Hundred percent.
ಕೈ ಕೈ hundred percent.
Hallelujah. ಯಾರು ಗುಣ ಮಾಡಿದ್ದು?
ಯೇಸು ಸ್ವಾಮಿ, ಯೇಸು ಸ್ವಾಮಿ.
ಯೇಸು ಸ್ವಾಮಿ. ದೇವರಿಗೆ ಮಹಿಮೆ ಆಗಲಿ. God bless you.
Shobha,
ಹಾಂ, ಏನು ನಿಮ್ಮದು ಊರು ಯಾವುದು?
ಮಣಿಪಾಲ್.
ಹಾಂ, ನಿಮ್ಮದು ಸಮಸ್ಯೆ ಏನು?
ನಾಲ್ಕು ವರ್ಷದ ಮೊದಲು ಆಕ್ಸಿಡೆಂಟ್ ಆಗಿತ್ತು, ಸರ್ಜರಿ ಎಲ್ಲ ಆಗಿತ್ತು. ಆಮೇಲೆ ಕೈ ತುಂಬ ನೋಯ್ತಿತ್ತು. ಆಮೇಲೆ ಈಗ ಸ್ವಸ್ಥತೆ ಕೂಟದಲ್ಲಿ ಪಾಸ್ಟರ್ ಹೀಲಿಂಗ್ ಮಾಡುವಾಗ ಸಂಪೂರ್ಣ ಬಿಡುಗಡೆ ಆಯಿತು.
ನೋವೆಲ್ಲ ನಿಮಗೆ?
ನೋವಿತ್ತು ನನಗೆ. ಆರಾಧನೆ ಮಾಡುವಾಗ ನನಗೆ ಕೈ ಮೇಲೆ ಹ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ ತುಂಬ ಹೊತ್ತು. ಒಂದೇ ಕೈ ಮೇಲೆ ಮಾಡಿ ಆರಾಧನೆ ಮಾಡೋದು ನಾನು. ನನಗೆ ಎರಡು ಕೈ ಮೇಲೆ ಮಾಡಿ ಆರಾಧನೆ ಮಾಡಬೇಕು ಅಂತೇಳಿ ಹೋಗಿ ಹೋದರೂ ಸಹ ಒಂದು ನಿಮಿಷದಲ್ಲಿ ಕೆಳಗೆ ಬರ್ತಿತ್ತು, ಮೇಲೆ ಮಾಡಲಿಕ್ಕೆ ಆಗ್ತಿರಲಿಲ್ಲ.
ಕೈ ಮೇಲೆ ಹೋಗ್ತಿರ್ಲಿಲ್ಲ ನಿಮಗೆ? ಹಾಂ ಹಾಂ
ಮತ್ತು ಕೆಲಸ ಮಾಡಿದ ಮೇಲೆ ತುಂಬ ಸುಸ್ತಾಗೋದು ಕೈ, ಮತ್ತು ಕೈ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಕೈ ಸ್ವೆಲ್ಲಿಂಗ್ ಎಲ್ಲ ಬರೋದು.
ಬೇರೆ ಏನು ಕೆಲಸ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು? ಹ್ಞೂ. ಈಗ
ಈವಾಗ ಫುಲ್ ಕಮ್ ನನಗೆ ಬಿಡುಗಡೆ ಆದ ಕೈ ರಿಲೀಸ್ ಆಯಿತು.
ಸುನಿಲ್ ಪಾಸ್ಟರ್ ಪ್ರೇಯರ್ ಮಾಡಿದ್ರು ಇವಾಗ.
ಹೌದು ಹೌದು,
ಹಾಂ, ನಿಮಗೀಗ ಪರಿಪೂರ್ಣ ಬಿಡುಗಡೆ.
ಪರಿಪೂರ್ಣ ಬಿಡುಗಡೆ ಆಗಿದೆ.